ಕುಮಟಾ ಪಟ್ಟಣದ ಮೂರುಕಟ್ಟೆಯ ಸಮೀಪದ ಜೋಡ್ಕೆರೆಯ ಎರಡನೇ ಹಂತದ ಸ್ವಚ್ಛತಾ ಕಾರ್ಯ ಯುವ ಬ್ರಿಗೇಡ್ ವತಿಯಿಂದ ನಡೆಯಿತು. ಕುಮಟಾ ಪಟ್ಟಣದ ಮೂರುಕಟ್ಟೆ ಸಮೀಪದ ಜೋಡ್ಕೆರೆಯು ಗಿಡಗಂಟಿಗಳಿಂದ ತುಂಬಿದ್ದು, ನೀರಿನಲ್ಲೂ ತ್ಯಾಜ್ಯಗಳು ಬಿದ್ದು ಕಲುಷಿತಗೊಂಡಿತ್ತು. ಈ ಕೆರೆಯನ್ನ ಸ್ವಚ್ಛಗೊಳಿಸುವ ಸಂಕಲ್ಪ ತೊಟ್ಟ ಯುವ ಬ್ರಿಗೇಡ್ನ ಕಾರ್ಯಕರ್ತರು ಕಳೆದ ಭಾನುವಾರ ಮೊದಲ ಹಂತದ ಕಲ್ಯಾಣಿ ಸ್ವಚ್ಛತಾ ಕಾರ್ಯ ನಡೆಸಿದ್ದರು. ಕೆರೆ ಸುತ್ತಮುತ್ತಲೂ ಬೆಳೆದಿರುವ ಗಿಡಗಂಟಿಗಳನ್ನು ತೆರವುಗೊಳಿಸಿದ್ದರು. ಈ ಭಾನುವಾರ ಎರಡನೇ ಹಂತದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸ್ಥಳೀಯರು ಕೂಡ ಕೈಜೋಡಿಸಿದ್ದರು. ಕೆರೆಯ ಸುತ್ತಲೂ ಸ್ವಚ್ಛಗೊಳಿಸಿ ನೀರಿನಲ್ಲಿ ಬಿದ್ದ ತ್ಯಾಜ್ಯಗಳನ್ನು ತೆರವುಗೊಳಿಸಿ ಸ್ವಚ್ಛಗೊಳಿಸಿದರು. ಈ ಕೆರೆಯ ನೀರನ್ನ ಖಾಲಿ ಮಾಡಿದರೆ ಸ್ಥಳೀಯವಾಗಿ ನೀರಿನ ಸಮಸ್ಯೆ ಎದುರಾಗುವ ಸಾಧ್ಯತೆ ಇರುವುದರಿಂದ ಮುಂದಿನ ದಿನಗಳಲ್ಲಿ ಈ ಕೆರೆಯ ಹೂಳನ್ನು ತೆಗೆಯಲು ಚಿಂತನೆ ನಡೆಸಲಾಗಿದೆ. ಈ ಸ್ವಚ್ಛತಾ ಕಾರ್ಯದಲ್ಲಿ ಯುವ ಬ್ರಿಗೇಡ್ ವಿಭಾಗ ಸಹ ಸಂಚಾಲಕರಾದ ಸತೀಶ್ ಪಟ್ಕಾರ್, ತಾಲೂಕಾ ಸಂಚಾಲಕರಾದ ಸಚಿನ್ ಭಂಡಾರಿ, ಸದಸ್ಯರಾದ ಗೌರೀಶ್ ನಾಯ್ಕ್, ಚಿದಾನಂದ್ ಅಂಬಿಗ್, ವಿನಾಯಕ್ ಗುನ್ಗಾ, ರವೀಶ್ ನಾಯ್ಕ್, ವಿಷ್ಣು ಪಟ್ಗಾರ್, ಸಂದೀಪ್ ಮಡಿವಾಳ್, ಗಣಪತಿ ಪಟ್ಗಾರ್, ಅಣ್ಣಪ್ಪ ನಾಯ್ಕ್, ಯಮುನಾ ಅಂಬಿಗ್, ಜ್ಯೋತಿ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಫೋನ್ ಪೇ ಪಾಸ್ವರ್ಡ್ ಆಗೆಲ್ಲ ಇರ್ತದೆ ನೋಡಿ ಅದು.
ಅಣ್ಣ, ನಂದು ಇನ್ನೊಂದು ಮೆಗ್ಗನ ಜೀರೋ ಫೋರ್ ಸೆವೆನ್.
ಗೊತ್ತಿಲ್ಲ ಎಂತ ಮಾಡ್ತದೆ?
Canara plus news, Kumta.